ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದ ಎಚ್ ಡಿ ಕುಮಾರಸ್ವಾಮಿ ಅವರ ಪರ ಮಾಜಿ ಶಾಸಕರಾದ ಕೆ ಟಿ ಶ್ರೀಕಂಠೇಗೌಡ ಅವರು ಮಂಡ್ಯ ನಗರದಲ್ಲಿ ಸಂಜೆ ವೇಳೆ ಮತಯಾಚನೆ ಮಾಡಿದರು. ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುವ ಮೂಲಕ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸಿ ಮಂಡ್ಯ ಅಭಿವೃದ್ಧಿಗೆ ಸಹಕಾರ ನೀಡಿ ಎಂದು ಮತದಾರರಲ್ಲಿ ಕೋರಿದರು. ಎಚ್ ಡಿ ಕುಮಾರಸ್ವಾಮಿಯವರನ್ನು ಗೆಲ್ಲಿಸಿಕೊಂಡು ಮಂಡ್ಯ ಜಿಲ್ಲಾ ಅಭಿವೃದ್ಧಿಗೆ ನಾವು ನಾಂದಿ ಹಾಡೋಣ. ಆದ್ದರಿಂದ ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರನ್ನು ಗೆಲ್ಲಿಸಿ ಲೋಕಸಭೆಗೆ ಕಳಿಸಿ ಕಾವೇರಿ ಸಮಸ್ಯೆ ಹಾಗೂ ಮಂಡ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ತರುವಲ್ಲಿ ಯಶಸ್ವಿಯಾಗುತ್ತಾರೆ ಹಾಗೂ ಸಚಿವ ಸಂಪುಟದಲ್ಲಿ ಮಂತ್ರಿಯೂ ಕೂಡ ಆಗುತ್ತಾರೆ. ಆದ್ದರಿಂದ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಹೆಚ್ಚು ಕಾಣಲು ಸಾಧ್ಯವಿದೆ ಎಂದು ಮತದಾರರಲ್ಲಿ ಮನವಿ ಮಾಡಿದರು. ಬಹಿರಂಗ ಪ್ರಚಾರ 6 ಗಂಟೆಗೆ ಅಂತ್ಯಗೊಂಡಿತು. ಈ ಹಿನ್ನೆಲೆಯಲ್ಲಿ ಇವರು ಒಬ್ಬರೇ ಕರಪತ್ರಗಳನ್ನು ವಿತರಿಸುವ ಮೂಲಕ ಮತದಾರರಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಸಮಯವನ್ನು ಉಳಿಸಿಕೊಂಡು ಇವರು ಸಮಯ ಪ್ರಜ್ಞೆಯನ್ನು ಮೆರೆದು ಎಚ್ ಡಿ ಕುಮಾರಸ್ವಾಮಿಯವರ ಪರ ಹಗಲು ರಾತ್ರಿ ಎನ್ನದೇ ಶ್ರಮ ಪಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಜೆಡಿಎಸ್ನ ಮುಖಂಡರು ಹಾಗೂ ವಕೀಲರಾದ ತುಳಸಿಧರ್ ಹಾಜರಿದ್ದರು. ಮಾಜಿ ಶಾಸಕರಾದ ಕೆ ಟಿ ಶ್ರೀಕಂಠೇಗೌಡ ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ರಾಜಕಾರಣಿ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರು ಈ ಬಾರಿ NDA ಅಭ್ಯರ್ಥಿಯಾಗಿದ್ದಾರೆ. JDS ಮತ್ತು BJP ಜಂಟಿ ಅಭ್ಯರ್ಥಿ ಅಂತ ಕುಮಾರಸ್ವಾಮಿಯವರು ಈಗಾಗಲೇ ಜನಪರವಾದ ಕೆಲಸಗಳನ್ನು ಮಾಡಿದ್ದಾರೆ. ಕಾವೇರಿಯನ್ನು ಉಳಿಸಲಿಕ್ಕೆ ಮತ್ತು ಮೇಕೆದಾಟನ್ನು ಮಾಡಲಿಕ್ಕೆ ನಾವು ಕುಮಾರಣ್ಣವ್ರನ್ನೇ ಲೋಕಸಭಾ ಸದಸ್ಯರಿಗೆ ಆಯ್ಕೆ ಮಾಡಿಕೊಳ್ಬೇಕು. ಅವ್ರು ಲೋಕಸಭಾ ಸದಸ್ಯರು, ಅದೇ ಕೇಂದ್ರದ ಮಂತ್ರಿಯೂ ಆಗ್ತಾರೆ. ಹಾಗಾಗಿ ಆ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಗುತ್ತಿಗೆದಾರರಷ್ಟೇ. ಅವರಿಂದಾಗಿ ಈ ಬಾರಿ ಮಂಡ್ಯ ಜಿಲ್ಲೆಗೆ ನೀರಿಲ್ಲ, ಕೃತಕ ಬರಗಾಲ ಕೂಡ ಬಂದಿದೆ. ಕೆಲಸನೇ ಆರಂಭ ಮಾಡದೆ ಮುಂಚೆನೇ ಅಡ್ವಾನ್ಸ್ ತೊಗೊಂಡು ಚುನಾವಣೆ ನಿಂತಿದ್ದಾರೆ. ಯಾರೂ ನಿಂತ್ಕೊಳ್ಳದೆ, ಯಾರೂ ನಿಂತ್ಕೊಳ್ಳೋಕೆ ಮುಂದಾಗದೆ ಕಡೆಗೆ ಅವ್ರ ತಲೆ ಕಟ್ಟಿದ್ದಾರೆ. ಆದರೆ ಕುಮಾರಣ್ಣಂಥ ಒಬ್ಬ ಹೃದಯವಂತ ರಾಜಕಾರಣಿನ ನಾವು ಲೋಕಸಭಾ ಸದಸ್ಯರು ಮಾಡಿಕೊಂಡ್ರೆ ರಾಮನಗರದ ರೀತಿಯಲ್ಲಿ ಮಂಡ್ಯ ಜಿಲ್ಲೆ ಅಭಿವೃದ್ಧಿನೂ ಕೂಡ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕ್ರಮ ಸಂಖ್ಯೆ 1 ಕುಮಾರಸ್ವಾಮಿಯವರ ತೆನೆ ಹೊತ್ತ ಮಹಿಳೆ ಗುರುತಿಗೆ ಮತ ಹಾಕೋದ್ರ ಮೂಲಕ ಅವ್ರನ್ನ ಲೋಕಸಭಾ ಸದಸ್ಯನಾಗಿ ಮಾಡಿ ಮಂಡ್ಯದ ಅಭಿವೃದ್ಧಿ ಬಾಗಿಲನ್ನು ತೆರೀಬೇಕು ಮತ್ತು ಅವ್ರನ್ನ ಕೇಂದ್ರ ಸಚಿವರಾಗಿ ಮಾಡಲಿಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.